ಹೇ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ 2nd PUC exam ಇನ್ನೇ ನಿಯರ್ ಇದೆ ಅಂತಾನೆ ಹೇಳ್ಬೋದು. ಡಿಸೆಂಬರ್ ಮುಗೀತು, ಜಾನ್ವರಿ ಸ್ಟಾರ್ಟ್ ಆಗ್ತಿದೆ. ಜಾನ್ವರಿ ಮತ್ತೆ ಫೆಬ್ರವರಿ ಎರಡೇ ತಿಂಗಳು ನಿಮ್ಗೆ ಇಲ್ಲಿ ಗ್ಯಾಪ್ ಇರುವಂತದ್ದು. ಅಂದ್ರೆ ಇವಾಗ ಏನೇನೊಂದು 15 ದಿವಸ ಇದೆ, 15 ದಿವಸ ಓದ್ಕೊಂಡ್ರೆ ಆಯ್ತು. ಅದಾದ್ಮೇಲೆ ನಿಮ್ಗೆ ಇಲ್ಲಿ ಪ್ರಿಪ್ರೇಟರಿ ಎಕ್ಸಾಮ್, ಎರಡು ಪ್ರಿಪ್ರೇಟರಿ ಎಕ್ಸಾಮ್ ಬರುತ್ತೆ, ಅದಾದ್ಮೇಲೆ ಫೈನಲ್ ಎಕ್ಸಾಮ್ ಬರುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಬಂದ್ಬಿಟ್ಟು ಪ್ರಿಪ್ರೇಟರಿ ಎಕ್ಸಾಮ್ ನಲ್ಲಿ ಯಾವ ರೀತಿ ಒಳ್ಳೆ ಸ್ಕೋರ್ ಮಾಡುವಂಥದ್ದು, ಫೈನಲ್ ಎಕ್ಸಾಮ್ಗೆ ಅದು ಹೆಲ್ಪ್ ಆಗುತ್ತಾ, ಪ್ರತಿಯೊಂದು ಇನ್ಫಾರ್ಮೇಶನ್ ಕೂಡ ನಾನು ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ಮೊದಲನೇದಾಗಿ ನೀವು ಒಂದು ವೇಳೆ ಪ್ರಿಪ್ರೇಟರಿ ಎಕ್ಸಾಮ್ನ ಬರೀಬೇಕು ಅಂತ ಇದ್ದೀರಾ ಅಂದ್ರೆ, ಕೆಲವೊಬ್ರು ಬರೆಯೋದೇ ಇಲ್ಲ, ಮೇನ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡ್ಕೊಂತಾರೆ. ಪ್ರಿಪ್ರೇಟರಿ ಎಕ್ಸಾಮ್ ಬರೀರಿ ಅಂತ ಹೇಳ್ತೇನೆ. ಏನಕ್ಕಪ್ಪ ಅಂದ್ರೆ ಎರಡು ಪೇಪರ್ ಸಿಗುತ್ತೆ ನಿಮಗೆ, ಓಕೆನಾ? ಎರಡು ಪ್ರಿಪ್ರೇಟರಿ ಎಕ್ಸಾಮ್ನ ಎರಡು ಪೇಪರ್ ಸಿಗುತ್ತೆ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದ್ಯಾಕಂದ್ರೆ ಬೋರ್ಡಿಂದ ಬರುವಂತ ಒಂದು ಪೇಪರ್ ಆಗಿರೋದ್ರಿಂದ ಅದರಲ್ಲಿ ಮೋಸ್ಟ್ ಆಫ್ ಆಲ್ ಒಂದು 20ಯಿಂದ 30 ಮಾರ್ಕ್ಸ್ಗೆ ಸ್ಕೋರ್ ಮಾಡುವಂತ ಒಂದು ಪೇಪರ್ ಅದು. ಮೇನ್ ಎಕ್ಸಾಮ್ಸ್ಗೆ ರಿಪೀಟೆಡ್ ಆಗಿರುವಂತ ಒಂದು ಕ್ವಶನ್ಸ್ಗಳು ಬರುತ್ತೆ. ಸೊ ಹಂಗಾಗಿ ಅದನ್ನ ನೀವು ಬರೀಲೇಬೇಕು, ಸ್ಕೋರ್ ಮಾಡಲೇಬೇಕು. ತುಂಬಾ ಜನ ಬಂದ್ಬಿಟ್ಟು ಪಾಸಿಂಗ್ ಪ್ಯಾಕೇಜ್ನ ಕೊಡಿ, ನಾವಿನ್ನ ಏನು ಓದ್ಕೊಂಡೇ ಇಲ್ಲ, ಏನೂ ಮಾಡಿಲ್ಲ ಅಂತ ಕೇಳ್ತಿದ್ರೆ, ಕನ್ನಡ ಮತ್ತೆ ಇಂಗ್ಲಿಷ್ ಮೀಡಿಯಮ್ಮು ಮತ್ತೆ ಸೈನ್ಸು, ಕಾಮರ್ಸು, SSLC ಎಲ್ಲ ಒಂದು ಪಾಸಿಂಗ್ ಪ್ಯಾಕೇಜ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಆಗಿದೆ. ನಿಮಗೆ ಬೇಕು ಅಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಿದೆ ನೋಡಿ, ಅದಕ್ಕೆ ಬಂದು ಮೆಸೇಜ್ ಹಾಕಿ ಪ್ರತಿಯೊಬ್ಬರು ಕೂಡ. ಏನಕ್ಕಪ್ಪ ಅಂದ್ರೆ ತುಂಬಾ ಜನ ಕ್ಲಾಸ್ ಹೋಗಿ ಬರ್ತಿರಲ್ಲ, ಕ್ವಶನ್ ಪೇಪರ್ಸ್ಗಳಿರಲ್ಲ, ಎಲ್ಲಾನು ಕೂಡ ನಿಮ್ಗೆ ಇಲ್ಲಿ ನಾವಿಲ್ಲಿ ಅವೈಲಬಿಲಿಟಿ ಆಗಿ ಕೊಡ್ತೀವಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಂದ್ಬಿಟ್ಟು ಮೆಸೇಜ್ ಮಾಡಿ. ಸೊ ಇನ್ನು ಯಾರೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಲ್ಲ, ಪ್ರತಿಯೊಬ್ಬರು ಕೂಡ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಏನಕ್ಕಪ್ಪ ಅಂದ್ರೆ ಇನ್ನೇನು ಹತ್ರ ಎಕ್ಸಾಮ್ ಇರೋ ಬೇಕಾದ್ರೆ ನೀವು ಪ್ರಿಪ್ರೇಷನ್ ಮಾಡ್ಕೊಂತೀನಿ ಅಂದ್ರೆ ಆಗಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇವಾಗಲೇ ಪ್ರಿಪ್ರೇಷನ್ ಮಾಡ್ಕೊಂಡು ಕ್ಲೀನಾಗಿ ಓದ್ಕೋಬೇಕಾಗುತ್ತೆ. ಎರಡು ಪ್ರಿಪ್ರೇಟರಿ ಎಕ್ಸಾಮ್ ಇರೋದ್ರಿಂದ ಲಾಸ್ಟ್ 3 ಇಯರ್ಸ್ನ ಒಂದು ಕ್ವಶನ್ ಪೇಪರ್ನ ತಗೊಂಡು ನೀವು ಕ್ಲೀನಾಗಿ ರಿವಿಷನ್ ಮಾಡ್ಕೊಳ್ಳಿ. ರಿಪೀಟೆಡ್ ಕ್ವಶನ್ಸ್ಗಳು ಯಾವ ಇದಾವೆ ಅವನ್ನೆಲ್ಲಾನು ಕೂಡ ಕ್ಲೀನಾಗಿ ಬರ್ಕೊಂಡು ನೀವು ಕ್ಲೀನಾಗಿ ಕವರ್ ಮಾಡಬೇಕಾಗುತ್ತೆ. ಮೇನ್ ಎಕ್ಸಾಮ್ಗೆ ಸ್ವಲ್ಪ ಕೇರ್ ತಗೊಳ್ಳಿ. ಏನಕ್ಕಪ್ಪ ಅಂದ್ರೆ 10thಗಿಂತ ಸ್ವಲ್ಪ ಸ್ಟ್ರಿಕ್ಟ್ ಇರುತ್ತೆ ಎಕ್ಸಾಮು. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಕ್ಲೀನಾಗಿ ಓದ್ಕೊಂಡು ಬರೀಬೇಕಾಗತ್ತೆ, ಓಕೆನಾ? ಎಲ್ಲರಿಗೂ ಕೂಡ ಆಲ್ the best. Jai Hind, Vande Mataram.